Welcome back to Maitri's Cooking and Creations. ನಾನು ಈಗಾಗಲೇ ಹಲಸಿನಕಾಯಿಯನ್ನು ಕಟ್ ಮಾಡಿ ಹಲಸಿನಕಾಯಿಯಿಂದ ಮಾಡುವಂಥ ಅಡುಗೆಯನ್ನು ಈಗಾಗಲೇ ಶೇರ್ ಮಾಡಿದ್ದೀನಿ. ಹಲಸಿನಕಾಯಿಯನ್ನು ನಾವು ಉಪಯೋಗಿಸಿದ ಮೇಲೆ ಹಲಸಿನ ಬೀಜ ಹಾಗೆ ಉಳಿತಲ್ವ? ಹಲಸಿನ ಬೀಜಕ್ಕಿಂತ ಮೊದಲು ಹಲಸಿನ ಬೀಜದ ಮೇಲೆ ಇರುವಂಥ ಈ ಸಿಪ್ಪೆಯನ್ನು ಉಪಯೋಗಿಸ್ಕೊಂಡು ನಾನು ಒಳ್ಳೆಯ ರುಚಿಕರವಾದಂಥ ಅಡುಗೆ ಮಾಡೋಣ ಅಂತ ಅಂದ್ಕೊಂಡೆ. ಇದರಿಂದ ಮಾಡುವಂಥ ಒಂದು ರುಚಿಕರವಾದ ಪಲ್ಯದ ರೆಸಿಪಿಯನ್ನು ಇವತ್ತು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ನನ್ನ ಅಜ್ಜಿಯ ಕಾಲದ ರೆಸಿಪಿ ಅಂತಲೇ ಹೇಳ್ಬೋದು. ನಾನು ಇದನ್ನು ನಮ್ಮ ಅಜ್ಜಿ, ನಮ್ಮ ಅಮ್ಮ ಎಲ್ಲ ಮಾಡ್ತಿದ್ರು. ಅವರಿಂದ ನಾನು ಈ ರೆಸಿಪಿಯನ್ನು ನಾನು ಮೊದಲೇ ಕಲ್ತ್ಕೊಂಡಿದ್ದು. ತುಂಬ ರುಚಿಕರವಾಗಿರುತ್ತೆ ಇದು. ನಾವು ಯಾವತ್ತೂ ಅಡುಗೆಗೆಲ್ಲ ಜಾಸ್ತಿ ಉಪಯೋಗಿಸೋದಿಲ್ಲ ಅಲ್ವಾ? ನಾವು ಇದಕ್ಕೆಲ್ಲ ಹೇಳೋದು ಹೊದಿಗೆಡ್ಡೆ ಅಂತ ಹೇಳ್ತೀವಿ ನಮ್ಮ ಕಡೆ. ಹೊದಿಗೆಡ್ಡೆಯಿಂದ ಮಾಡುವಂಥ ಒಂದು ರುಚಿಕರವಾದ ಪಲ್ಯವನ್ನು ಮಾಡೋಣ. ಸಾಮಾನ್ಯವಾಗಿ ಇದನ್ನು ಯಾರು ಜಾಸ್ತಿಯಾಗಿ ಉಪಯೋಗಿಸೋದಿಲ್ಲ, ಎಲ್ಲರಿಗೂ ಈ ರೆಸಿಪಿ ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ನಾನು ಇವತ್ತು ಈ ರೆಸಿಪಿಯನ್ನು ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಹಾಗೆಯೇ ಇದು ಹಣ್ಣಿನಿಂದ ಬರೋದಿಲ್ಲ. ಹಣ್ಣಿನ ಮೇಲ್ಗಡೆ ಸಿಪ್ಪೆ ಇರುತ್ತಲ್ವ, ಬೀಜದ ಮೇಲ್ಗಡೆ ಸಿಪ್ಪೆ, ಅದರಿಂದ ಬರೋದಿಲ್ಲ. ಹಲಸಿನ ಕಾಯಿಯ ಈ ಬೀಜದ ಮೇಲ್ಗಡೆ ಸಿಪ್ಪೆಯಿಂದ ಅಷ್ಟೇ ಈ ರೆಸಿಪಿಯನ್ನು ಮಾಡ್ಬೋದು. ಯಾಕೆಂದರೆ ಹಣ್ಣಿನ ಬೀಜದ ಮೇಲಿರುವಂಥ ಸಿಪ್ಪೆ ತುಂಬ ಮೆತ್ತಗಿರುತ್ತೆ, ತೆಳ್ಳಗಿರುತ್ತೆ, ಅದಕ್ಕೋಸ್ಕರ ಬರೋದಿಲ್ಲ, ಹಣ್ಣಿನಿಂದ ಆಗೋದಿಲ್ಲ. ನಾವು ಯಾವತ್ತಾದ್ರೂ ಹಲಸಿನ ಕಾಯಿಯನ್ನು ಕಟ್ ಮಾಡಿದರೆ ಅದರ ಈ ಬೀಜದ ಮೇಲ್ಗಡೆ ಇರುವಂಥ ಸಿಪ್ಪೆ ಹೊದಿಗೆಡ್ಡೆಯಿಂದ ನೀವು ಕೂಡ ಪಲ್ಯವನ್ನು ಮಾಡ್ಬೋದು. ತುಂಬ ರುಚಿಕರವಾಗಿರುತ್ತೆ. ಬನ್ನಿ ಇವಾಗ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ಮೊದಲು ಈ ಬೀಜದ ಮೇಲಿರುವಂಥ ಸಿಪ್ಪೆಯನ್ನು ತೆಕ್ಕೊಳ್ಳೋಣ ಅಲ್ವಾ? ಹಾಗೆಯೇ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ನಾನು ಇವಾಗ ನನ್ನ ಚಾನಲ್ನಲ್ಲಿ ದಿನಕ್ಕೊಂದು ಹಲಸಿನ ರುಚಿ ಅಂತ ಒಂದು ಒಳ್ಳೆ ಥೀಮನ್ನು ಸ್ಟಾರ್ಟ್ ಮಾಡಿದ್ದೀನಿ. ಆ ಥೀಮ್ನಲ್ಲಿ ನಾನು ಹಲಸಿನ ಕಾಯಿ, ಸೊಳೆ, ಅಂದರೆ ಸೊಳೆ ಅಂದರೆ ಹಲಸಿನ ಸೊಳೆಗಳು, ಹಾಗೆಯೇ ಹಲಸಿನ ಬೀಜ ಮತ್ತು ಈ ಥರ ಹುದಿಗೆಡ್ಡೆ, ಹಲಸಿನ ಸೋರೆ ಇವನ್ನೆಲ್ಲವನ್ನು ಉಪಯೋಗಿಸ್ಕೊಂಡು ನಾನು ಬೇರೆ ಬೇರೆ ಅಡುಗೆಗಳನ್ನು ಮಾಡಿ ನಾನು ಪೋಸ್ಟ್ ಮಾಡ್ತಾ ಇರ್ತೀನಿ. ಆ ರೆಸಿಪಿಗಳೆಲ್ಲ ನಿಮಗೆ ಸಿಗಬೇಕು ಅಂತಂದರೆ ನೀವು ಖಂಡಿತ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೇಬೇಕು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಇವಾಗ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ.
ನಾನು ಮೊದಲಿಗೆ ಹಲಸಿನ ಸೊಳೆಗಳನ್ನು ಬಿಡಿಸ್ಕೊಂಡ ನಂತರ ಬೀಜದ ಮೇಲಿರುವಂಥ ಸಿಪ್ಪೆಯನ್ನು ಬಿಡಿಸ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಸುಲಭವಾಗಿ ತೆಗಿಬೋದು. ನಿಮ್ಗೆ ಇವಾಗ ಗೊತ್ತಾಗಿರ್ಬೋದಲ್ಲ ಈ ಹುದಿಗೆಡ್ಡೆ ಅಂದರೆ ಯಾವುದು ಅಂತ. ನೀವು ಬೇರೆ ಯಾವ್ದಾದ್ರು ಹೆಸರಿಂದ ಇದಕ್ಕೆ ಹೇಳ್ತಾ ಇದ್ದರೆ ಅದು ಯಾವುದು ಅಂತ ನನಗೆ ಖಂಡಿತ ಕಾಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ಯಾಕೆಂದರೆ ಬೇರೆ ಬೇರೆ ಕಡೆ ಬೇರೆ ಬೇರೆ ಹೆಸರಿನಿಂದ ಕರೀತಾರಲ್ವ, ಅದಕ್ಕೋಸ್ಕರ. ನೋಡಿ, ನಾನು ಈ ಬೀಜಗಳ ಮೇಲಿನ ಸಿಪ್ಪೆಯನ್ನೆಲ್ಲ ತೆಗೆದಿಟ್ಕೋತಾ ಇದ್ದೀನಿ. ಬೇಕಿದ್ದರೆ ಇದನ್ನು ನೀವು ಸಣ್ಣದಾಗಿ ಹೆಚ್ಕೊಳ್ಬೋದು. ಇದು ತುಂಬ ಚೆನ್ನಾಗಿ ಬೇಯುತ್ತೆ, ಹಲಸಿನ ಸೊಳೆಗಳಿಗಿಂತನೂ ಬೇಗನೆ ಬೇಯುತ್ತೆ. ಯಾಕೆಂದರೆ ತುಂಬ ತೆಳ್ಳಗಿರುತ್ತಲ್ವ ಅದರ ಲೇಯರು, ಅದಕ್ಕೋಸ್ಕರ ಬೇಗನೆ ಬೇಯುತ್ತೆ. ಬೇಕಿದ್ದರೆ ನೀವು ಚಿಕ್ಕದಾಗಿ ಕಟ್ ಮಾಡಿ ಕೂಡ ಬೇಯಿಸಿಟ್ಕೊಳ್ಬೋದು. ನೋಡಿ, ನಾನು ಈ ತರಹ ಬೀಜ ಮೇಲಿನ ಸಿಪ್ಪೆಯನ್ನೆಲ್ಲವನ್ನು ನಾನು ತೆಗೆದಿಟ್ಕೊಂಡಿದ್ದೀನಿ. ನಂತರ ಇವಾಗ ನಾನು ಇದರಿಂದ ಪಲ್ಯವನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ತುಂಬ ಈಸಿ ಆದಂಥ ಪಲ್ಯ ಇದು. ಅನ್ನ ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ, ಚಪಾತಿ ರೊಟ್ಟಿ ಜೊತೆಗೂ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಎಣ್ಣೆಯನ್ನು ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ಉದ್ದಿನಬೇಳೆ, ಸಾಸಿವೆ, ಹಾಗೆಯೇ ಕರಿಬೇವು, ಅರಿಶಿಣ ಎಲ್ಲವನ್ನು ಹಾಕ್ಕೊಂಡೆ. ಸ್ವಲ್ಪ ಇಂಗನ್ನು ಕೂಡ ಹಾಕಿದ್ದೀನಿ, ಸ್ವಲ್ಪ ಸ್ವಲ್ಪ ಇಂಗನ್ನು. ಹಾಗೆ ನಾನು ಎರಡು ಕಪ್ನಷ್ಟು ಈ ಹೊದಿಗೆಡ್ಡೆಯನ್ನು ಹಾಕಿ ನಾನು ಇದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಸ್ವಲ್ಪ ಹೊತ್ತು ಮುಚ್ಚಿಟ್ಟು ನಾನು ಬೇಯಿಸ್ಕೋತೀನಿ. ನಿಮಗೇನಾದರೂ ತುಂಬ ಮೆತ್ತಗೆ ಬೇಕು ಬೇಯಬೇಕು ಅಂತಾದರೆ ನೀವು ಬೇಕಿದ್ದರೆ ಕುಕ್ಕರ್ನಲ್ಲಿ ಕೂಡ ಬೇಯಿಸ್ಕೊಳ್ಬೋದು. ನಾನು ಡೈರೆಕ್ಟಾಗಿ ಹಾಗೇ ಬೇಯಿಸಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಹುಳಿ ಪುಡಿ ಅಂದರೆ ಆಮ್ಚೂರು ಪೌಡರನ್ನು ಕೂಡ ಹಾಕಿದೆ. ಹಾಗೆ ಚೂರೇ ಚೂರು ಬೆಲ್ಲವನ್ನು ಕೂಡ ಹಾಕಿದ್ದೀನಿ. ಯಾಕೆಂದರೆ ನಾನು ಮಸಾಲೆ ಹಾಕುವಂಥ ಪಲ್ಯಗಳಿಗೆಲ್ಲ ಚೂರೇ ಚೂರು ಬೆಲ್ಲವನ್ನು ಹಾಕ್ತೀನಿ. ಒಂದು ಕಾಲು ಚಮಚದಷ್ಟು ಬೆಲ್ಲವನ್ನು ಹಾಕಿದ್ದೀನಿ. ಹಾಗೆ ಸ್ವಲ್ಪ ನೀರನ್ನು ಚಿಮುಕಿಸಿ ನಾನು ಸ್ವಲ್ಪ ಹೊತ್ತು ಅದನ್ನು ಮುಚ್ಚಿಡ್ತೀನಿ, ಮುಚ್ಚಿಟ್ಟು ಬೇಯಿಸ್ತೀನಿ. ಹಾಗೆ ನಾನಿಲ್ಲಿ ಮಸಾಲೆ ಪೌಡರನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಈ ಹಾಕ್ತಾ ಇರುವಂಥ ಮಸಾಲೆ ಪೌಡರು ನಾನು ಈ ಚಿಪ್ಸಿಗೆಲ್ಲ ಹಾಕುವಂಥ ಮಸಾಲೆ ಪೌಡರು. ಇದರ ರೆಸಿಪಿಯನ್ನು ಕೂಡ ನಾನು ಆ ಲಿಂಕನ್ನು ಕೂಡ ನಾನಿಲ್ಲಿ ಹಾಕಿಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ. ನೀವು ಕೂಡ ಇದೇ ತರಹ ಮಸಾಲೆ ಪೌಡರನ್ನು ಕೂಡ ಮಾಡ್ಕೊಳ್ಬೋದು. ಮ ಇದು ಚೆನ್ನಾಗಿ ಬೆಂದ ನಂತರ ಹೊದಿಗೆಡ್ಡೆ ಮಸಾಲೆ ಪೌಡರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಕೊನೆಯಲ್ಲಿ ಸ್ವಲ್ಪ ತೆಂಗಿನ ತುರಿಯನ್ನು ಕೂಡ ಹಾಕಿದರೆ ಆಗಿಬಿಡ್ತು, ಪಲ್ಯ ರೆಡಿ ಆಗಿಬಿಡ್ತು. ಎಷ್ಟು ಬೇಗ ಈ ಪಲ್ಯ ರೆಡಿ ಆಗುತ್ತೆ ಅಂತ ನೀವೇನೇ ನೋಡ್ಬೋದು. ನಮಗೆ ಯಾವಾಗಾದರೂ ಅರ್ಜೆಂಟಲ್ಲಿ ಪಲ್ಯ ಬೇಕು ಅಂತಿದ್ದಾವಾಗ, ಹಲಸಿನಕಾಯಿ ಕಟ್ ಮಾಡಿರೋದು ಇದ್ದಾವಾಗ ಈ ತರಹ ಈ ಹೊದಿಗೆಡ್ಡೆಯನ್ನು ತೊಗೊಂಡು ನಾವು ಪಲ್ಯವನ್ನು ಮಾಡ್ಕೊಳ್ಬೋದು. ನೀವು ಕೂಡ ಖಂಡಿತ ಮಾಡಿ ನೋಡಿ ಫ್ರೆಂಡ್ಸ್, ಈಸಿ ಆದಂಥ ಈ ಪಲ್ಯವನ್ನು. ಇದಕ್ಕೆ ಹಸಿಮೆಣಸನ್ನು ಬೇಕಾದರೂ ನೀವು ಹಾಕಿ ಮಾಡ್ಕೊಳ್ಬೋದು. ಆದರೆ ನಮ್ಮನೇಲಿ ಈ ಥರ ಮಸಾಲೆ ಹಾಕಿರುವಂಥ ಪಲ್ಯ ಇಷ್ಟ ಆಗುತ್ತೆ ಹುದಿಗೆಡ್ಡೆದು, ಅದಕ್ಕೋಸ್ಕರ ನಾನು ಹೀಗೆ ಮಾಡಿದೆ. ಇನ್ನೊಂದು ರೆಸಿಪಿ ಜೊತೆ ಸಿಗ್ತೀನಿ. ಬಾಯ್.